ಹಾಸನದ ಚೌವಲಗೆರೆ ಟೋಲ್ ಬಳಿಯಲ್ಲಿ ಓರ್ವ ಕಾರ್ ಚಾಲಕ ಹಾಗೂ ಟೋಲ್ ಸಿಬ್ಬಂದಿಗಳ ನಡುವೆ ಹೊಡೆದಾಟ ನಡೆದಿದೆ. ಟೋಲ್ ಬಳಿಯಲ್ಲಿ ಕಾರ್ ಚಾಲಕ ಹಾಗೂ ಸಿಬ್ಬಂದಿಗಳ ನಡುವೆ ಒಂದು ಹೊಡೆದಾಟದ ಘಟನೆ ನಡೀತು. ಹಾಸನದ ಚೌವಲಗೆರೆ ಟೋಲ್ ಬಳಿಯಲ್ಲಿ ನಡೆದಂತಹ ಘಟನೆ ಇದು. ಆಲೂರು ತಾಲೂಕಿನ ಚೌವಲಗೆರೆ ಟೋಲ್ ಗೇಟ್ ಬಳಿಯಲ್ಲಿ ಈ ಘಟನೆ ಸಂಭವಿಸಿದೆ. ತೀವ್ರವಾಗಿ ಮಳೆಯಾಗ್ತಾ ಇತ್ತು. ಮಳೆಯ ಕಾರಣದಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಮಳೆಯಾಗ್ತಾ ಇರೋದ್ರಿಂದಾಗಿ ಸಹಜವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಈ ಸಂದರ್ಭದಲ್ಲಿ ನಾನು ಮೊದಲು ಹೋಗಬೇಕು ಅಂತ ಕಾರು ಚಾಲಕನೊಬ್ಬ ಗಲಾಟೆ ಮಾಡೋದಕ್ಕೆ ಮುಂದಾದರು.
ಟೋಲ್ ಮಾಡಿ ಇಲ್ಲಿ
ಗಲಾಟೆಯಿಂದ ಹೆದ್ದಾರಿಯಲ್ಲಿ ಕೆಲ ಹೊತ್ತು ಟ್ರಾಫಿಕ್ ಜಾಮ್ ಉಂಟಾಗಿತ್ತು.
ಜಾಮ್ ಆಗಿದೆ ಅಂತಂದ್ರೆ ಇವ್ರು ಜಾಮ್ ಮಾಡ್ಕೊಂಡು ಇವತ್ತು ಜನಗಳನ್ನ ಹೊಡೆದಾಡ್ತಾ ಇದ್ದಾರೆ. ಈ ಟೋಲ್ನ ದಯವಿಟ್ಟು ಇದು ಮಾಡಿ, ಟೋಲ್ನ ಬಂದ್ ಮಾಡಿ. ಬಿಡಪ್ಪ ಬಿಡಪ್ಪ ಬಿಡಪ್ಪ. ಏ ಈ ಬೇವರ್ಸಿನ ಮಕ್ಳು ಹೇಳ್ರಪ್ಪ, ಟೋಲ್
ಬನ್ನಿ ಪಕ್ಕ ಹೋಗಿ ಹೋಗಿ ಸರ್, ಹೋಗ್ಬನ್ನಿ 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 ಬಾ ಗುರು, ಹೋಗ್ಬನ್ನಿ.
ಟೋಲ್ ಮಾಡಿ ಇಲ್ಲಿ ಒಂದು ಶಿಸ್ತಿಲ್ಲ, ಈ ಟೋಲ್ ಒಂದು ಶಿಸ್ತಿಲ್ಲ.
8ನೇ ತಾರೀಕಿಂದ ಓಪನ್ ಆಗಿದೆ, ಅವಾಗಿಂದ ಬರೀ ಜಗಳನೇ ಈ ಟೋಲಲ್ಲಿ, ಆಯ್ತಾ? ನೀವು ಒಬ್ರು ಅಂತಲ್ಲ, ಎಲ್ಲಾ ವೆಹಿಕಲ್ಗಳು ಯಾರೇ ಬರ್ಲಿ ಸಮಸ್ಯೆ, ಒಂದು ಇದು ಮಾಡಲ್ಲ, ಒಂದು ಏನಿಲ್ಲ ಟೋಲು, ಒಂದು ನಿಯಮನೇ ಇಲ್ಲ ಈ ಟೋಲಲ್ಲಿ. ಶಾಂತಿಗ್ರಾಮ್ ಟೋಲಲ್ಲಿ 300 ರೂಪಾಯಿ ಇದ್ರೆ ಆರಾಮಾಗಿ ಕಟ್ಟಾಗುತ್ತೆ. ನಮ್ ಗಾಡಿ 60 ರೂಪಾಯಿ ಬ್ಯಾಲೆನ್ಸ್ ಕಟ್ಟಾಗಬೇಕು. 301 ರೂಪಾಯಿ ಬ್ಯಾಲೆನ್ಸ್ ಇದೆ, ಕಟ್ಟಾಗಲ್ಲ. ವಾಪಸ್ ತಗೊಂಡು ಹೋಗು ನೀನು ಗಾಡಿ 160 ರೂಪಾಯಿ ಕೊಡು ಅಂತ ಯಾರು ಕೊಡ್ತಾರೆ ಸರ್ ಗಾಡಿಗೆ? ಅಲ್ಲ, ನೀವೇ ಹೇಳಿ ನ್ಯಾಯನಾ? ನಾವು ದಿನ ನಮ್ದು ಬೆಂಗಳೂರು ಟು ಸಕಲೇಶ್ಪುರ ಗಾಡಿ ಓಡಾಡೋದು, ನಮ್ಮ ಪಾರ್ಸಲ್ ಗಾಡಿ, ಆಯ್ತಾ? ನಾವು ಆ ರನ್ನಿಂಗ್ ನಮ್ಮ ಗಾಡಿ ಇಂದಾನೆ ಮಾಡ್ದ ಕೂತ್ಕೊಂಡು ಟೋಲ್ ಇವತ್ತಿಂದಲ್ಲ ಸರ್, ಉದ್ದಕ್ಕೂ ಬರೀ ಬೇಕಿರಿ. ಒಬ್ರಂತಲ್ಲ, ಕಾರ್ ನೋಡಿ, ಲಾರಿ ನೋಡಿ, ಯಾವ ನೋಡಿ, ಜೀಪ್ ನೋಡಿ, ಬರೀ ನಾವು.